ಏನು ಮಾಡಿದ್ರೆ ಕಡಿಮೆ ಆಗತ್ತಪ್ಪ ಇದು? ದಿನ ದಿನ ಬೇಸಿಗೆ ಈಗ ಒಂದು 2-3 ತಿಂಗಳಲ್ಲಂತೂ ಏಪ್ರಿಲ್ ಮೇ ಎಂಡ್ವರೆಗೂ ತಾಪಮಾನ ಜಾಸ್ತಿನೇ ಇರುತ್ತಲ್ವಾ, ಹಾಗಾಗಿ ಈ ಬೆವರುಸಾಲೆ ಸಂಖ್ಯೆನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ life style consultant, Samanvita Chikitsalaya, Honnavar. Dr.Chaitra Pandit Official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೇಸಿಗೆ ಬಂತು. ಇನ್ನೇನು ಬೇಸಿಗೆ ಬಂತು ಅಂದ ತಕ್ಷಣ ಎಲ್ಲರನ್ನೂ ಕಾಡುವಂತಹ ಒಂದು ಸಮಸ್ಯೆ ಅಂದರೆ, ಅಯ್ಯೋ ಬೆವರು ಸಾಲೆ ಶುರು ಆಗ್ಬಿಡತ್ತೆ, ಇನ್ನು ಎಲ್ಲಿ ಮುಟ್ಟಿದ್ರು ತುರ್ಕೆ, ಬೆವರು. ಈ ಬೆವರು ಸಾಲೆ ಆಗ್ಬಿಟ್ರೆ ಇದನ್ನ ಕಡಿಮೆ ಮಾಡ್ಕೊಳ್ಳೋದು ಹೇಗೆ, ಏನು ಪರಿಹಾರ ಮಾಡ್ಕೊಳ್ಬಹುದು ಇದಕ್ಕೆ, ಮನೆ ಮದ್ದು ಏನು ಮಾಡಬಹುದು, ಏನು ಹಚ್ಚಿದ್ರೆ ಇದು ಗುಣ ಆಗತ್ತೆ ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತೀರಲ್ವಾ? ನೋಡಿ, ಬೇಸಿಗೆಯಲ್ಲಿ ಆಗುವಂತಹ ಪ್ರಮುಖವಾದಂತಹ ಒಂದು ಸಮಸ್ಯೆ ಅಂತಂದ್ರೆ ಬೆವರಸಾಲೆಗಳು. ಈ ಬೆವರಸಾಲೆಗಳು ಒಂಥರ ಕೆಂಪು ಕೆಂಪಾಗಿ ಸಣ್ಣ ಸಣ್ಣ ಗುಳ್ಳೆಗಳ ರೀತಿಯಲ್ಲಿ ಆಗತ್ತೆ. ಅದರಲ್ಲೂ ಸ್ಪೆಷಲಿ ಕುತ್ತಿಗೆ, ಕಂಕುಳು, ಬೆನ್ನು, ಎದೆಯ ಭಾಗ, ತೊಡೆ ಸಂತುಗಳು ಇಂಥಲ್ಲೆಲ್ಲ ಇವುಗಳು ಜಾಸ್ತಿ ಪ್ರಮಾಣದಲ್ಲಿ ಕಾಣಿಸ್ಕೊಳ್ಳುತ್ತೆ. ಇದಕ್ಕೆ ಈ ಬೆವರಸಾಲೆ ಆಗೋದಕ್ಕೆ ಮುಖ್ಯವಾಗಿ ಹಲವಾರು ಕಾರಣಗಳಿದೆ. ಅದರಲ್ಲಿ ಮುಖ್ಯವಾಗಿ ಈ ಬೆವರೇನಾದರೂ ಚರ್ಮದ ಒಳಭಾಗದಲ್ಲಿ ಸೇರ್ಕೊಂಡ್ಬಿಟ್ರೆ, ಟ್ರ್ಯಾಪ್ ಆದರೆ ಆವಾಗ ಬೆವರಸಾಲೆಗಳ ಸಂಖ್ಯೆ ಜಾಸ್ತಿ ಆಗತ್ತೆ. ಹೇಗೆ ಟ್ರ್ಯಾಪ್ ಆಗತ್ತೆ ಅಂತಂದರೆ, ಈಗ ಏನೋ ಒಂದು ಸ್ಕಿನ್ ಡ್ರೈ ಇದೆ ಅಂತ ಮಾಯಿಶ್ಚರೈಸರ್ಸ್ಗಳನ್ನು ಹಚ್ಚುವಂಥದ್ದು, ಅಥವಾ ಸನ್ಸ್ಕ್ರೀನನ್ನು, ಸನ್ ಪ್ರೊಟೆಕ್ಷನ್ ಸಲುವಾಗಿ ಸನ್ಸ್ಕ್ರೀನನ್ನು ಹಚ್ಕೊಂಡು ಹೋಗುವಂಥದ್ದು, ಅಥವಾ ನೀವು ನೋಡಿರಬಹುದು ಬಿಸಿಲು ಬಂತು ಬೆವರ್ತಾ ಇದೆ ತುಂಬ ಅಂದ ತಕ್ಷಣ ಈ ಮೈ ಮೇಲೆಲ್ಲ ಟ್ಯಾಲ್ಕಮ್ ಪೌಡರನ್ನು ಹಚ್ಕೊಂಡಿರ್ತಾರೆ. ಈ ಟ್ಯಾಲ್ಕಮ್ ಪೌಡರನ್ನು ಹಚ್ಕೊಳ್ಳೋದ್ರಿಂದ ಸಹ ಏನಾಗತ್ತೆ ಅಂತಂದ್ರೆ ಬೆವರು ಗ್ರಂಥಿಗಳೆಲ್ಲ ಮುಚ್ಚಿ ಹೋಗ್ಬಿಟ್ಟು ಬೆವರು ಸರಿಯಾಗಿ ಆವಿ ಆಗೋದಕ್ಕಾಗೋದಿಲ್ಲ ಅಲ್ವಾ? ಸೊ ಇದು ಚರ್ಮದೊಳಗೆ ಸೇರ್ಕೊಂಡು ಬೆವರು ಸಾಲೆಗಳು ಆಗುವಂಥದ್ದು ಜಾಸ್ತಿ ಆಗತ್ತೆ. ಇನ್ನು ತೇವಾಂಶ ಜಾಸ್ತಿ ಆಗಿರುವಂಥದ್ದು, ಮತ್ತೆ ತಾಪಮಾನ ಅಥವಾ ಬಿಸಿಲು ಹೆಚ್ಚಾಗಿರುವಂಥದ್ದು, ಉಷ್ಣತೆ ಅಂತ ಹೇಳ್ತೀವಲ್ಲ, ಅದು ಜಾಸ್ತಿ ಆಗಿರೋದ್ರಿಂದ ಸಹ ಬೆವರು ಆಗುವಂಥದ್ದು ಜಾಸ್ತಿ ಆಗತ್ತೆ ಈ ಬೇಸಿಗೆ ಸಂದರ್ಭದಲ್ಲಿ. ಇನ್ನು ಈ ಒಂದು ಬಿಗಿಯಾದಂತಹ ಬಟ್ಟೆಗಳನ್ನು ಧರಿಸುವಂಥದ್ದು, ಅಥವಾ ಸ್ಪೆಷಲಿ ಈ ಸಿಂಥೆಟಿಕ್ ಬಟ್ಟೆಗಳನ್ನು ಬೇಸಿಗೆ ಕಾಲದಲ್ಲಿ ಹಾಕೊಳ್ಳೋ ಅಂಥದ್ದು, ಇದರಿಂದಾಗಿ ಸಹ ಬೆವರಿನ ಪ್ರಮಾಣ ಜಾಸ್ತಿ ಆಗುತ್ತೆ. ಜೊತೆಗೆ ಬೆವರು ಆವಿ ಆಗೋದಿಲ್ಲ, ಅದನ್ನು ಆವಿ ಆಗೋದನ್ನು ತಡೆದು ಬಿಡುತ್ತೆ ಇದು ಬಿಗಿಯಾಗಿ ಬಟ್ಟೆಗಳನ್ನು ಹಾಕೊಳ್ಳೋದ್ರಿಂದ ಅಲ್ವಾ? ಸೊ ಹಾಗಾಗಿ ಈ ಎಲ್ಲ ಕಾರಣಗಳಿಂದಾಗಿ ಏನಾಗತ್ತಪ್ಪ ಅಂತಂದ್ರೆ ನಮ್ಮಲ್ಲಿ ಬೆವರು ಸಾಲೆಗಳ ಉತ್ಪತ್ತಿ ಜಾಸ್ತಿ ಆಗತ್ತೆ.
ಇದು ತುರ್ಕೆ, ಶುರು ಶುರುನಲ್ಲಿ ತುರ್ಕೆಯಿಂದ ಸ್ಟಾರ್ಟ್ ಆಗತ್ತೆ. ಅದನ್ನ ಜಾಸ್ತಿ ಕೆರಿತಾ ಹೋದಂಗೆ ಹೋದಂಗೆ ಉರಿಯಲ್ಲಿ ಬದಲಾಗತ್ತೆ ಇದು. ಹಾಗಾಗಿ ತುರ್ಕೆ, ಉರಿ, ನೋವು ಎಲ್ಲದೂ ಶುರುವಾಗತ್ತೆ. ಮತ್ತೆ ಇದೊಂಥರ ಇಡೀ ದಿನದಲ್ಲಿ ಏನೇ ಕೆಲಸ ಮಾಡ್ತಾ ಇದ್ರೂ ಮೈಯೆಲ್ಲ ಕೆರ್ಕೊಳ್ತಾ ಇರುವಂಥ ಒಂದು ಸಂದರ್ಭ. ಹಾಗಾಗಿ ಇದು ಸ್ವಲ್ಪ ಮುಜುಗರಕ್ಕೂ ಈಡು ಮಾಡತ್ತೆ. ಜೊತೆ ಜೊತೆಗೆ ಏನ್ ಮಾಡಿದ್ರೆ ಕಡಿಮೆ ಆಗತ್ತಪ್ಪ ಇದು, ದಿನ ದಿನ ಬೇಸಿಗೆ ಈಗ ಒಂದ್ 2-3 ತಿಂಗಳಲ್ಲಂತೂ ಏಪ್ರಿಲ್ ಮೇ ಎಂಡ್ವರೆಗೂ ತಾಪಮಾನ ಜಾಸ್ತಿನೇ ಇರುತ್ತಲ್ವಾ, ಹಾಗಾಗಿ ಈ ಬೆವರುಸಾಲೆ ಸಂಖ್ಯೆನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಇದಕ್ಕೆ ಏನ್ ಪರಿಹಾರ ಮಾಡ್ಕೊಳ್ಬಹುದು ಅಂತಂದ್ರೆ, ಪರಿಹಾರಗಳು ತುಂಬಾ ಸುಲಭ ಇದೆ. ಮನೆ ಮದ್ದುಗಳನ್ನ ಕೆಲವೊಂದನ್ನ ಹೇಳ್ಕೊಡ್ತೀನಿ, ನೀವೇ ಆರಾಮಾಗಿ ಅದನ್ನೆಲ್ಲ ಮಾಡ್ಕೊಂಡು ಬೆವರು ಸಾಲೆಗಳನ್ನ ಕಡಿಮೆ ಮಾಡ್ಕೊಳ್ಬಹುದು. ಇದಕ್ಕೆ ಸುಲಭವಾದಂತಹ ಒಂದು ಮನೆ ಮದ್ದು ಅಂತಂದ್ರೆ, ಪ್ರತಿನಿತ್ಯ ತಪ್ಪದೇನೆ ದಿನಕ್ಕೆ 2 ಬಾರಿಯಂತೆ ತಣ್ಣೀರಿನಿಂದ ಸ್ನಾನವನ್ನ ಮಾಡಬೇಕು. ತಣ್ಣೀರಿಂದ ಸ್ನಾನ ಮಾಡೋದ್ರಿಂದ ದೇಹವನ್ನು ಅದು ತಂಪಾಗಿರಿಸುತ್ತೆ. ಅದರಿಂದಾಗಿ ಬೆವರು ಬರುವಂಥದ್ದು ಕಡಿಮೆ ಆಗಿ ಬೆವರು ಸಾಲೆ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ, ಅಥವಾ ಬೆವರು ಗುಳ್ಳೆಗಳು ಕಡಿಮೆ ಆಗುತ್ತೆ. ಇನ್ನು ಇದಕ್ಕೊಂದು ಸ್ವಲ್ಪ ಕಲ್ಲುಪ್ಪನ್ನ ಬೆರೆಸಿ ಸ್ನಾನ ಮಾಡೋದ್ರಿಂದ ಆ ಸೋಂಕನ್ನ ತಡೆಗಟ್ತಾ ಹೋಗುತ್ತೆ. ಇದರಿಂದಾಗಿ ಕೂಡ ಉರಿ, ತುರ್ಕೆ ಆಗುವಂಥದ್ದು ಅಥವಾ ನವೆ ಆಗುವಂಥದ್ದು ಕಡಿಮೆ ಆಗುತ್ತೆ. ಇನ್ನು ಎರಡನೇದಾಗಿ ಅಲೋವೆರಾ. ಅಲೋವೆರಾವನ್ನ ನಾವು ತಗೊಂಡು ಅದನ್ನ ಎಲ್ಲೆಲ್ಲಿ ಗುಳ್ಳೆಗಳಾಗಿದೆಯಲ್ಲ ಆ ಗುಳ್ಳೆಗಳ ಮೇಲೆಲ್ಲ ಅಲೋವೆರಾವನ್ನ ಹಚ್ಚಿ ಸ್ವಲ್ಪ ಹೊತ್ತು ಬಿಡೋದ್ರಿಂದ ಅಲೋವೆರಾ ತಂಪು ಕಾರಕ, ಆ ಚರ್ಮದ ಜಾಗವನ್ನೆಲ್ಲ ತುಂಬ ಚೆನ್ನಾಗಿ ತಂಪು ಮಾಡತ್ತೆ. ಹಾಗೇನೆ ಅದು ಒಂಥರ ಈ ಗುಳ್ಳೆಗಳಾಗಿ ಒಂಥರ ಬೊಬ್ಬೆಗಳಾಗಿರೋ ಒಂದು ಆ ಬೆವರುಸಾಲೆ ಜಾಗವನ್ನ ಆರಾಮ್ಗೊಳಿಸುತ್ತಾ ಹೋಗುತ್ತೆ. ರೆಡ್ನೆಸ್ ಕಡಿಮೆ ಆಗುತ್ತೆ ಅದರಿಂದ, ಮತ್ತೆ ಉರಿ, ತುರ್ಕೆ ಎಲ್ಲದೂ ಸಹ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಮೂರನೇದಾಗಿ ಕಹಿಬೇವಿನ ಎಲೆಯ ರಸ. ಈ ಕಹಿಬೇವಿನ ಎಲೆಯ ರಸ ಆಂಟಿ ಫಂಗಲ್, ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸನ್ನು ಹೊಂದಿರೋದ್ರಿಂದ ಕಹಿಬೇವಿನ ಎಲೆಯ ರಸವನ್ನ ಮಾಡಿ ಅದನ್ನ ಬೆವರ ಸಾಲೆ ಎಲ್ಲೆಲ್ಲಾಗಿದೆಯೋ ಅಲ್ಲೆಲ್ಲ ಹಚ್ಚಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದು ಒಣಗಿದ ನಂತರ ನೀವು ಸ್ನಾನವನ್ನ ಮಾಡ್ಬೋದು. ಈ ರೀತಿ ದಿನಕ್ಕೊಂದು 2-3 ಬಾರಿ ಹಚ್ಚುತ್ತಾ ಬಂದ್ರೆ ನಿಧಾನವಾಗಿ ಬೆವರ ಸಾಲೆಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನೊಂದೇನಪ್ಪ ಅಂತಂದ್ರೆ ನಮ್ಮ ಗಾರ್ಡನಲ್ಲೇ ಸಿಗುವಂಥದ್ದು ತುಳಸಿ. ಸೊ ನಾವು ಅದನ್ನು ಪೂಜೆಗೆ ಸಹ ಉಪಯೋಗಿಸ್ತೀವಿ. ಅದ್ರ ಜೊತೆ ಜೊತೆಗೆ ಇದು ಆರೋಗ್ಯಕಾರಿ ಗುಣಗಳನ್ನು ಅಥವಾ ಮೆಡಿಸಿನಲ್ ಪ್ರಾಪರ್ಟೀಸನ್ನು ಕೂಡ ಹೊಂದಿದೆ. ಹಲವಾರು ಕಾಯಿಲೆಗಳಿಗೆ ತುಳಸಿಯನ್ನು ಉಪಯೋಗಿಸ್ತೀವಿ ಅಲ್ವಾ, ಮಕ್ಕಳಲ್ಲಿ, ವೃದ್ಧರಲ್ಲಿ, ಎಲ್ಲರಲ್ಲೂ ಉಪಯೋಗಿಸ್ತೀವಿ. ಹಾಗೇನೆ ಈ ತುಳಸಿ ಎಲೆಗಳ ರಸವನ್ನ ಜಜ್ಜಿ ರಸ ತೆಗೆದು ಅದನ್ನ ಈ ಬೆವರು ಸಾಲೆಗಳ ಮೇಲೆ ಹಚ್ಚೋದ್ರಿಂದ ಸಹ ಏನಾಗತ್ತೆ ಅಂತಂದ್ರೆ ಬೆವರು ಸಾಲೆಗಳ ಸಂಖ್ಯೆ ಕಡಿಮೆ ಆಗತ್ತೆ, ಇದು ಸೋಂಕನ್ನ ಕಡಿಮೆ ಮಾಡುತ್ತೆ, ಮತ್ತೆ ಉರಿಯನ್ನ ಕಡಿಮೆ ಮಾಡುತ್ತೆ. ನ್ಯಾಚುರಲಿ ಇದೊಂಥರ ತಂಪು ಪ್ರಕೃತಿಯನ್ನ ಹೊಂದಿರೋದ್ರಿಂದ ತುಳಸಿ ರಸವನ್ನ ಆ ಬೆವರು ಸಾಲೆಗಳ ಮೇಲೆ ಹಚ್ಚಿ ನಾವು ಬೆವರು ಸಾಲೆಗಳಿಂದ ಆರಾಮವನ್ನ ಪಡ್ಕೊಳ್ಬಹುದು. ಇನ್ನೊಂದು ಅಂದ್ರೆ ಸಡಿಲವಾದಂತಹ ಬಟ್ಟೆಗಳನ್ನು ಹಾಕ್ಕೊಳ್ಬೇಕು. ಈ ಬೇಸಿಗೆ ಕಾಲದಲ್ಲಿ ಟೈಟ್ ಟೈಟ್ ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು, ಬೆವರು ಆವಿಯಾಗಿ ಹೋಗೋದಕ್ಕೆ ಬಿಡಬೇಕು. ಅದ್ರ ಜೊತೆಗೆ ತುಂಬ ಸುಡೋ ಬಿಸಿಲಿದ್ದಾಗ ಅದಕ್ಕೆ ಮೈ ಒಡಬಾರ್ದು, ಅಂದರೆ ಮನೆ ಒಳಗಿದ್ದು ಸನ್ ಪ್ರೊಟೆಕ್ಷನನ್ನು ಮಾಡ್ಕೊಳ್ಳೋದು ತುಂಬ ಮುಖ್ಯ. ಅಥವಾ ಛತ್ರಿಯನ್ನು ಹಿಡ್ಕೊಂಡು ನೀವು ಅಡ್ಡಾಡ್ಬೋದು ಹೊರಗಡೆ ಹೋಗಬೇಕು ಅಂತ ಸಂದರ್ಭ ಇದ್ದರೆ. ಇನ್ನು ಜಾಸ್ತಿ ನೀರನ್ನು ಆಗಾಗ ಕುಡಿತಾ ಇರೋದು, ಇಂಥದನ್ನು ಮಾಡೋದ್ರಿಂದ ಸಹ ನಾವು ಈ ಬೆವರಿನ ಒಂದು ಪ್ರಮಾಣವನ್ನು ಕಡಿಮೆ ಮಾಡ್ಕೋಬಹುದು, ಬೆವರ ಸಾಲೆಯನ್ನು ಕಡಿಮೆ ಮಾಡ್ಕೋಬಹುದು. ಇನ್ನು ಇದೆಲ್ಲ ಏನಾಯ್ತು ಅಂತ ಕೇಳಿದ್ರೆ ಶರೀರದ ಹೊರಗಡೆಯಿಂದ ನಾವು ಅಪ್ಲಿಕೇಶನನ್ನು ಮಾಡೋದ್ರಿಂದಾಗಿ ಈ ಬೆವರ ಸಾಲೆಯನ್ನು ಹೇಗೆ ಕಡಿಮೆ ಮಾಡ್ಕೊಳ್ಬಹುದು ಅಂಥೇಳಿ. ಶರೀರದ ಒಳಗಿಂದನೇ ಮಾಡುವಂಥದ್ದು ಪ್ರಾಣಾಯಾಮದ ಟೆಕ್ನಿಕ್ಗಳಿದೆ. ನಾನು ಇವತ್ತು ಈ ಒಂದು ಬೆವರಸಾಲೆ ಸಮಸ್ಯೆಗೆ 2 ಪ್ರಾಣಾಯಾಮಗಳನ್ನು ಹೇಳ್ಕೊಡ್ತೀನಿ. ತುಂಬ ಅದ್ಭುತವಾದಂತಹ ಪ್ರಾಣಾಯಾಮಗಳು, ಶರೀರವನ್ನು ಒಳಗಿನಿಂದ ತಂಪಾಗಿಡಿಸ್ಲಿಕ್ಕೆ ಇದು ಸಹಾಯವನ್ನ ಮಾಡತ್ತೆ. ಏನಪ್ಪಾ ಅಂತಂದ್ರೆ ಫಸ್ಟ್ ಪ್ರಾಣಾಯಾಮ ಚಂದ್ರ ಅನುಲೋಮ ವಿಲೋಮ. ಅಂದ್ರೆ ನಮ್ಮ ದೇಹದಲ್ಲಿ 72,000 ನಾಡಿಗಳಿದೆ. ಅದರಲ್ಲಿ ಮುಖ್ಯವಾಗಿ ಚಂದ್ರನಾಡಿ, ಸೂರ್ಯನಾಡಿ ಮತ್ತೆ ಸುಷುಮ್ನ ಮಧ್ಯದಲ್ಲಿ, ಅಥವಾ ಇಡ ಪಿಂಗಳ ಸುಷುಮ್ನ ಅಂತ ಹೇಳ್ತೀವಿ. ಸೊ ಎಡಗಡೆ ಇರೋದನ್ನ ಚಂದ್ರನಾಡಿ ಅಂತಲೂ ಬಲಗಡೆ ಇರೋದನ್ನ ಸೂರ್ಯನಾಡಿ ಅಂತಲೂ ನಾವು ಕನ್ಸಿಡರ್ ಮಾಡ್ತೇವೆ. ಹಾಗಾಗಿ ನಮ್ಮ ಮೂಗಲ್ಲೂ ಹಾಗೆ 2 ಹೊರಳೆಗಳಿದೆ ಅಲ್ವಾ? ಈ 2 ಹೊರಳೆಗಳಲ್ಲಿ ಎಡಭಾಗವನ್ನ ಚಂದ್ರ ಅಂತಲೂ ಬಲಭಾಗವನ್ನ ಸೂರ್ಯ ಅಂತ ಕನ್ಸಿಡರ್ ಮಾಡ್ತೇವೆ. ಹಾಗಾಗಿ ಇಲ್ಲಿ ನಾನು ಅನುಲೋಮ ವಿಲೋಮ, ಅನುಲೋಮ ಅಂದ್ರೆ ಉಸಿರನ್ನು ತಗೊಳ್ಳುವಂಥದ್ದು, ವಿಲೋಮ ಅಂದ್ರೆ ಉಸಿರನ್ನು ಬಿಡುವಂಥದ್ದು. ಚಂದ್ರ ಅನುಲೋಮ ವಿಲೋಮ ಅಂತ ಹೇಳಿದಾಗ ಮೂಗಿನ ಬಲ ಹೊರಳೆಯನ್ನ ಮುಚ್ಚಿ ಎಡ ಹೊರಳೆಯಿಂದ ಉಸಿರಾಟವನ್ನ ಮಾಡಬೇಕು. ನೋಡಿ, ನಾನು ಒಂದೆರಡು ಸಲ ಮಾಡ್ತೀನಿ. ಈ ರೀತಿಯಾಗಿ ಮೂಗಿನ ಬಲ ಹೊರಳೆಯನ್ನ ಮುಚ್ಚಿಬಿಟ್ಟು ಎಡ ಹೊರಳೆಯಿಂದ ಉಸಿರನ್ನ ಒಳಗ್ ತಗೊಳ್ಳುವಂಥದ್ದು ಹೊರಗೆ ಬಿಡುವಂಥದ್ದನ್ನ ಮಾಡಿದಾಗ ಇದು ಶರೀರವನ್ನ ಒಳಗಡೆಯಿಂದ ತಂಪಾಗಿಡಿಸುತ್ತೆ. ಆದ್ದರಿಂದ ಬೆವರು ಬರುವಂತಹ ಪ್ರಮಾಣನೇ ಕಡಿಮೆ ಆಗ್ಬಿಡುತ್ತೆ ಅಲ್ವಾ? ಆವಾಗ ಬೆವರ ಸಾಲೆಯನ್ನ ಕೂಡ ನಾವು ಆರಾಮವಾಗಿ ಹಿಮ್ಮೆಟ್ಟಿಸಬಹುದು. ಇನ್ನು ಎರಡನೇದಾಗಿ ಶೀತಲಿ ಪ್ರಾಣಾಯಾಮ. ಶೀತಲಿ ಪ್ರಾಣಾಯಾಮ ಅಂತಂದ್ರೆ ಇದನ್ನ ಹೆಸರೇ ಹಾಗೆ, ಇದು ತಂಪು ಪ್ರಾಣಾಯಾಮಗಳು ಅಂತ ಹೇಳಿ. ಈ ತಂಪು ಪ್ರಾಣಾಯಾಮಗಳಲ್ಲಿ ಶೀತಲಿ ಕೂಡ ಒಂದು. ನಮ್ಮ ನಾಲಿಗೆಯನ್ನ ಹೊರಕ್ಕೆ ಹಾಕಿ ಅದನ್ನ ಕೊಳವೆ ಮುಖಾಂತರ, ಕೊಳವೆ ರೀತಿ ಮಾಡಿಕೊಂಡು ಅದರ ಮುಖಾಂತರ ಉಸಿರನ್ನ ಒಳಗೆಳ್ಕೊಳ್ಬೇಕು. ಆನಂತರ ಬಾಯಿ ಮುಚ್ಚಿ ಮೂಗಿನಿಂದ ಉಸಿರನ್ನ ಹೊರಗೆ ಬಿಡೋದು. ಒಂದೆರಡು ಸುತ್ತನ್ನ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಅದೇ ಥರ ನೀವು 27 ಸುತ್ತುಗಳನ್ನ ಮಾಡ್ಕೊಂಡು ಹೋಗ್ಬೇಕು.
ಈ ರೀತಿಯಾಗಿ ಇದನ್ನು ನಾವು ಶೀತಲಿ ಪ್ರಾಣಾಯಾಮ ಅಂತ ಹೇಳ್ತೀವಿ. ಈ ಎರಡೂ ಪ್ರಾಣಾಯಾಮಗಳು ದೇಹವನ್ನ ತುಂಬ ತಂಪಾಗಿಡ್ಲಿಕ್ಕೆ ಅತ್ಯಂತ ಸಹಾಯವನ್ನ ಮಾಡ್ತವೆ. ಹಾಗಾಗಿ ಇವೆರಡನ್ನ ದಿನ ಬೆಳಗ್ಗೆ ಸಂಜೆ 2 ಹೊತ್ತು ಒಂದು 27 27 ಸುತ್ತಿನಂತೆ ನೀವು ಮಾಡ್ಕೊಂಡು ಹೋಗ್ಬಿಟ್ರೆ ಬೆವರಿನ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ, ಶರೀರದ ಒಳಗೆ ಟೆಂಪರೇಚರ್ ಜಾಸ್ತಿ ಆಗುತ್ತಲ್ಲ ಅದನ್ನು ತಗ್ಗಿಸುತ್ತೆ, ಅದರಿಂದಾಗಿ ಬೆವರ ಸಾಲೆಯನ್ನು ಆಟೋಮ್ಯಾಟಿಕಲಿ ಕಡಿಮೆ ಮಾಡ್ತಾ ಬರುತ್ತೆ ಅಂತ ಹೇಳಿ. ಹಾಗಾಗಿ ಪ್ರಾಣಾಯಾಮದ ಅಭ್ಯಾಸ ತುಂಬ ಮುಖ್ಯ, ಸ್ಪೆಷಲಿ ಈ ಬೇಸಿಗೆಯ ಕಾಲದಲ್ಲಿ ಎಲ್ಲರೂ ಈ ಅಭ್ಯಾಸವನ್ನು ಮಾಡಬೇಕು. ಹಾಗಾಗಿ ಈ ಎಲ್ಲ ಒಂದು ಮನೆ ಮದ್ದುಗಳಾಗಿರಬಹುದು, ಪ್ರಾಣಾಯಾಮಗಳ ಅಭ್ಯಾಸ ಆಗಿರಬಹುದು, ನೀರು ಚೆನ್ನಾಗಿ ಕುಡಿಯೋದಿರಬಹುದು, ಆಗಾಗ ನೀರು ಕುಡಿತಾ ಇರಿ, ತಣ್ಣೀರಿನ ಸ್ನಾನದ ಅಭ್ಯಾಸ ಆಗಿರಬಹುದು, ಇವನ್ನೆಲ್ಲ ಮಾಡ್ಕೊಳ್ತಾ ಬಂದರೆ ಆರಾಮವಾಗಿ ನಾವು ಬೆವರಸಾಲೆಯನ್ನು ಹಿಮ್ಮೆಟ್ಟಿಸಬಹುದು, ಅದನ್ನು ಬರದೇ ಇರೋ ಹಾಗೆ ನೋಡ್ಕೊಳ್ಬಹುದು, ಬಂದಿದ್ರೆ ಕೂಡ ಅದರ ಶಮನವನ್ನು ಮಾಡ್ಕೊಳ್ಬಹುದು ಅಲ್ವಾ? ಇಂಥದ್ದೇ ಮಾಹಿತಿ ಪೂರ್ಣ ಮನೆಮದ್ದಿನಿಂದ ಕೂಡಿದಂತಹ ಪ್ರಾಣಾಯಾಮಗಳಿಂದ ಕೂಡಿದಂತಹ ಇನ್ನೊಂದಿಷ್ಟು ಆರೋಗ್ಯಯುಕ್ತ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೆ ಆರೋಗ್ಯವಾಗಿರಿ. ನಮಸ್ಕಾರ.